ಕುಸ್ನೂರು ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಗವಿಸಿದ್ದೇಶ್ವರ ಮತ್ತು ಶ್ರೀ ಮಾಳಿಂಗೇಶ್ವರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಇಂದು ಎಲ್ಲ ನಮ್ಮ ರಾಜ್ಯದ ರೈತ ಬಾಂಧವರಿಗೂ ಮತ್ತು ನಮ್ಮ ಗ್ರಾಮದ ರೈತ ಬಾಂಧವರಿಗೂ ಕಾರುಣ್ಯ ಹೃದಯಪೂರ್ವಕ ಆರ್ಥಿಕ ಸ್ವಾಗತ, ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ನಮ್ಮ ಕುಸ್ನೂರು, ಇವತ್ತು ಕುಸ್ನೂರು ಗ್ರಾಮ ಪಂಚಾಯತಿಲಿಂದ ನಮ್ಮ ಅಕ್ಷಿವರೆಗೂ ಎಲ್ಲಾ ಎತ್ತುಗಳು, ಎಲ್ಲಾ ಎತ್ತುಗಳು ಅಂದ್ರೆ ಎಲ್ಲಾ ಸಮಾಜದವರು, ಇಂಥ ಜಾತಿ ಇಂಥ ಧರ್ಮ ಅಂತ ಏನಿಲ್ಲ, ಎಲ್ಲಾ ಧರ್ಮ ಎಲ್ಲಾ ಜಾತಿ, ಇದೊಂದು ಭಾವೈಕ್ಯತೆಯ ಸಂಕೇತ ಇದು. ಎಲ್ಲಾ ರೈತರು ತಮ್ಮ ಎತ್ತುಗಳನ್ನು ಬೆಳಿಗ್ಗೆ ಸ್ನಾನ ಮಾಡಿಸಿ, ಸಿಂಗಾರಗೊಳಿಸಿ ಗೊಳಿಸ್ಕೊಂಡು ತಯಾರು ಮಾಡಿ ತಂದು 1 ಗಂಟೆಗೆ ಅಲ್ಲಿಂದ ಮೆರವಣಿಗೆ ಪ್ರಾರಂಭ ಆಗಿದೆ. ಸುಮಾರು 5 ಗಂಟೆ ತನಕ ಅಗಸಿವರೆಗೂ ಮೆರವಣಿಗೆ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಮತ್ತು ಸಾಯಂಕಾಲ 5:30ಕ್ಕೆ ನಮ್ಮ ಊರಾಗ ಒಂದು ವಿಶೇಷ ಇದೆ. ಬೇರೆ ಊರಿನಲ್ಲಿ ಗೌಡ್ರು ಕುಲಕರ್ಣಿಯವರು ಹಿಂಗ ಹರಕಿ ಕರಿ ಇರ್ತಾವ, ನಮ್ಮ ಊರಲ್ಲಿ ಹಂಗಲ್ಲ, ಸಾರ್ವಜನಿಕ ಕರಿ ಇದೆ. ಸಾರ್ವಜನಿಕ ಕರಿ ಇದೆ, ಯಾರು ಬೇಕಾದ್ರೂ ಕರಿ ಕರಿಬಹುದು. ಎತ್ತುಗಳ ಓಟದ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಫಸ್ಟ್ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ನಮ್ಮ ಸ್ವಂತ ಖರ್ಚಿನಿಂದ ನಾನು ಬಹುಮಾನವನ್ನು ವಿತರಣೆ ಮಾಡುತ್ತೇನೆ. ಮತ್ತು ಅದೇ ರೀತಿಯಾಗಿ ಕರಿ ಹರಿಯೋದ ಕಾರ್ಯಕ್ರಮ ಮುಗಿದ ನಂತರ ಗುಂಡು ಎತ್ತುವ ಸ್ಪರ್ಧೆ ಇರ್ತದ. ಆ ಗುಂಡು ಎತ್ತುವ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಅದು ನನ್ನ ಸ್ವಂತ ಖರ್ಚಿನಿಂದ ನಾನು ಬಹುಮಾನವನ್ನು ವಿತರಣೆ ಮಾಡುತ್ತೇನೆ.
ನಮ್ಮ ಕುಸ್ನೂರು ಗ್ರಾಮ ವತಿಯಿಂದ ಕಾರುಣ್ಯ ಹಬ್ಬದ ಶುಭಾಶಯಗಳು. ಈ kalburgi ಜಿಲ್ಲೆಯಲ್ಲಿ 3 ಕಿಲೋಮೀಟರ್ ಅಂತರದ ಇರ್ತಂತ ನಮ್ಮ kalburgi ಕುಸ್ನೂರು ಗ್ರಾಮ ವಿಶೇಷವಾಗಿ ಅಂದ್ರ ಈ ಸುತ್ತಳಿಯಲ್ಲಿ ನಾನು ನೋಡ್ಲಿಕ್ಕಿಲ್ಲ ಅನಿಸ್ತದ. ಅಂತ ವಿಜೃಂಭಣೆಲಿಂತ ಮೆರವಣಿಗೆ ಅಂದ್ರ ಗ್ರಾಮ ಪಂಚಾಯತ್ಲಿಂತ ಇಲ್ಲಿವರೆಗೂ ಸಾಮೂಹಿಕ ಮೆರವಣಿಗೆ ಅಂದ್ರ ಬಾಜಿ ಭಜಂತರಲ್ಲಿಂತ ನಾವು ಮೆರವಣಿಗೆ ಮಾಡ್ಕೊಂತ ಬರ್ತಾ ಇದೀವಿ. ರೈತರದ ಜೀವನಾಡಿ ಅಂದ್ರೆ ಎತ್ತ, ಅದಕ್ಕೊಂದು ಗೌರವ ಕೊಡ್ತೀವಿ ನಾವು. ರೈತರಿದ್ರೆ ದೇಶ, ದೇಶ ಅಂದ್ರೆ ರೈತ. ಅದಕ್ಕ ನಾವು ಒಳ್ಳೆ ವಿಶೇಷಲಿಂತ ಹಬ್ಬ ಆಚರಿಸ್ತಾ ಬರ್ತಾ ಇದೀವಿ. ಈ ಮೆರವಣಿಗೆ ಏನಪ್ಪಾ ಅಂತಂದ್ರ ಕುಸ್ನೂರ್ ಗ್ರಾಮ ಪಂಚಾಯತ್ಲಿಂತ ಗ್ರಾಮದ ಗ್ರಾಮ ದೇವತೆಯಾದ ಮಹಾಲಕ್ಷ್ಮಿ ದೇವಸ್ಥಾನ ಮೆರವಣಿಗೆ ಮಾಡಿ ಸಾಯಂಕಾಲ ಕರಿ ಹರಿತೀವಿ. ಕರಿ ಹರಿದು ಅದು ಯಾರು ಸಾಮೂಹಿಕ ಕರಿ, ಅವರು ಇವರು ಅಂತಿಲ್ಲ, ಯಾರನ್ನೂ ಕರಿ ಹರಿಬಹುದು. ಅವ್ರಿಗೆ ವಿಶೇಷವಾಗಿ ಸನ್ಮಾನ ಇರ್ತದ. ಸನ್ಮಾನ ಆದ ನಂತರ ಮತ್ತ ಆಸ್ it is ಮತ್ ಮೆರವಣಿಗೆ ಇರ್ತದ, ಮುಗಿಸ್ಕೊಂಡು ಹೋಗ್ತಾರ. ಅದಕ್ಕೆ ನಮ್ಮ ಕಡೆ ಒಂದು ಶುಭಾಶಯಗಳು ಏನಪ್ಪಾ ಅಂತಂದ್ರೆ ಗ್ರಾಮದಿಂದ ಸಮಸ್ತ ರಾಜ್ಯ. ಶುಭ.